ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು ವರ್ಬ್ಗಳನ್ನ ಕಲಿತಾ ಹೋಗೋಣ. ಹೊಸದಾಗಿರ್ತಕ್ಕಂಥ ವರ್ಬ್ಗಳು ಬನ್ನಿ, ಬಹಳ ಇಂಪಾರ್ಟೆಂಟ್ spoken English ಅಲ್ಲಿ. ಮೊದಲನೇದಾಗಿ ಏನಿದೆ, ನಾವು ಏನನ್ನ ಕಲಿತಾ ಹೋಗೋಣ ಅನ್ನೋದನ್ನ ನೋಡೋಣ. ನಾವು ವರ್ಬ್ ಅನ್ನ ನಾವು V one, V two, V three, V one plus I N G ಅಂತ ಅಂದ್ಕೊಳ್ತೀವಿ. ಇದರ ಜೊತೆಗೆ ಕನ್ನಡ ಮೀನಿಂಗ್ ಅನ್ನ ನೋಡ್ತಾ ಹೋಗ್ತೀವಿ, ಬನ್ನಿ ನೋಡೋಣ. ಮೊದಲನೇದಾಗಿ ಮ್ಯಾನೇಜ್ ಅಂತ. ಮ್ಯಾನೇಜ್ ಅಂದ್ರೆ ಏನು? ನಿರ್ವಹಣೆ ಮಾಡು. ಮ್ಯಾನೇಜ್ ಅಂದ್ರೆ ಏನು? ಯಾವುದೋ ಒಂದು ಕೆಲಸವನ್ನ ನಿರ್ವಹಣೆ ಮಾಡುವುದು ಅಂತ ಅರ್ಥ. Manage, managed, managed, managing. Manage, managed, managed, managing, ನಿರ್ವಹಿಸುವಂತ, ನಿರ್ವಹಣೆ ಮಾಡುವಂತ ಕೂಡ ಅರ್ಥ ಬರುತ್ತೆ. ಇನ್ನು ಒಂದೇನಿದೆ, ಮಾರ್ಕ್ ಅಂತಿದೆ. ಮಾರ್ಕ್ ಅಂದ್ರೆ ಗುರುತಿಸುವುದು. ಈಗ ಉದಾಹರಣೆಗೆ ಇಲ್ಲಿ ಒಂದು ವರ್ಡ್ ಇದೆ, ನಾನು ಇದು ಮಾಡ್ತಾ ಇದ್ದೀನಿ, ಮಾರ್ಕ್ ಮಾಡ್ತಾ ಇದ್ದೀನಿ ಅಂತ ಅರ್ಥ, ಗುರುತಿಸುವುದು. Mark, marked, marked, marking, mark, marked, marked, marking ಅಂತ ಆಗುತ್ತೆ. ಮ್ಯಾರಿ ಅಂತಂದ್ರೆ ಏನು? ಎಲ್ಲರಿಗೂ ಗೊತ್ತಿದೆ, ಮದುವೆ ಆಗೋದು. Marry, married, married, marrying. Marry, married, married, marrying, ಮದುವೆ ಆಗು ಅಂತ ಅರ್ಥ. ಓಕೆ, ನೆಕ್ಸ್ಟ್ ಮ್ಯಾಶ್ ಅಂತಂದ್ರೆ ಪುಡಿ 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 ಮಾಡೋದು. ಮ್ಯಾಶ್, ಡ್ಯಾಶ್ ಮ್ಯಾಶ್ ಅಂತೀವಲ್ಲ, ಮ್ಯಾಶ್ ಅಂದ್ರೆ ಒಂಥರ ಪುಡಿ ಪುಡಿ ಮಾಡೋದು. ಮ್ಯಾಶ್, ಮ್ಯಾಶ್ಡ್, ಮ್ಯಾಶ್ಡ್, ಮ್ಯಾಶಿಂಗ್ ಅಂತ ಅರ್ಥ ಬರುತ್ತೆ. ಇನ್ನೊಂದೇನದು ಮ್ಯಾಚ್. ಮ್ಯಾಚ್ ಅಂದ್ರೆ ಹೊಂದಾಣಿಕೆ ಮಾಡಿಕೊಳ್ಳೋದು, ಪಂದ್ಯವನ್ನ ಆಡೋದು, ಪಂದ್ಯ ಮ್ಯಾಚ್ ಅಂತೀವಲ್ಲ, ಕ್ರಿಕೆಟ್ ಮ್ಯಾಚ್ ಅಂತಂತೀವಲ್ಲ, ಆ ಥರ ಹೊಂದಾಣಿಕೆ, ಇಬ್ಬರು ನಡುವೆ ಹೊಂದಾಣಿಕೆ ಮ್ಯಾಚ್. ಆ ಮ್ಯಾಚ್ ಮಾಡೋದು, ಜೊತೆ ಮಾಡೋದು ಅಂತಲೂ ಕೂಡ ಅರ್ಥ. ಜೊತೆ, ಹೊಂದಾಣಿಕೆ, ಶರ್ಟ್ ಮ್ಯಾಚಿಂಗ್ ಸೆಂಟರ್ಸ್, ಹೆಣ್ಮಕ್ಳದೊಂದು ಮ್ಯಾಚಿಂಗ್ ಸೆಂಟರ್ಸ್ ಅಂತ ಇರ್ತಾವೆ. ಆ ಯಾವುದೇ ಒಂದು ಡ್ರೆಸ್ ಇದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಕಲರ್ ಮ್ಯಾಚಿಂಗ್. ಮ್ಯಾಚ್ ಅಂದ್ರೇನು? ಹೊಂದಾಣಿಕೆ. Okay, match, matched, matched, matching. Match, matched, matched, matching. Match, matched, matched, matching ಅಂತ ಅರ್ಥ. ನೆಕ್ಸ್ಟ್ ಮೀನ್ ಅಂದ್ರೆ ಅರ್ಥ. Mean, meant, meant, meaning. Mean, meant, meant, meaning ಅಂದ್ರೆ ಅರ್ಥ, ಯಾವುದೋ ಒಂದು ಪದದ ಅರ್ಥ ಆಗಿರ್ಬೋದು, ವಿಷಯದ ಅರ್ಥ ಆಗಿರ್ಬೋದು. ಮೀನ್ ಅಂದ್ರೇನು? ಅರ್ಥ ಅಂತ ಅರ್ಥ. ನೆಕ್ಸ್ಟ್ ಮೆಜರ್ ಅಂತಿದೆ. ಮೆಜರ್ ಅಂತಂದ್ರೆ ಅಳತೆ ಮಾಡೋದು, ಮೆಜರ್ಮೆಂಟ್ ತಗೊಳ್ಳೋದು, ಎಷ್ಟು ಉದ್ದ, ಎಷ್ಟು ಅಳತೆ, ಆ ಉದ್ದ, ಅಗಲ, ಆ ಏನು ಮೆಜರ್ಮೆಂಟ್ಸ್, ಯಾವುದೇ ವಿಚಾರವಾಗಲಿ ಮೆಜರ್ಮೆಂಟ್ಸ್, ಅಳತೆಗೋಲು. Okay, measure, measured, measured, measuring. Measure, measured, measured, measuring ಅಂತೇಳಿ ಅಳತೆ. ನೆಕ್ಸ್ಟ್ ಮೀಟ್ ಅಂದ್ರೆ ಭೇಟಿಯಾಗು. Meet, met, met, meet, met, meeting. Meet, met, met, meeting. Meet ಅಂತಂದ್ರೇನು? ಭೇಟಿಯಾಗು. I meet ಅಂದ್ರೆ ನಾನು ಭೇಟಿಯಾಗುತ್ತೇನೆ. We meet ಅಂದ್ರೆ ನಾವು ಭೇಟಿಯಾಗುತ್ತೇವೆ. They meet ಅಂದ್ರೆ ಅವರು ಭೇಟಿಯಾಗುತ್ತಾರೆ. ಈ ರೀತಿ ಇವುಗಳು ಕಲ್ತ್ರೆ ಇಂಗ್ಲಿಷನ್ನು ಸರಳವಾಗಿ ಮಾತಾಡ್ಬೋದು. ಮೆಲ್ಟ್ ಅಂದ್ರೆ ಕರಗುವುದು. ಆ we melt, we make, we try to melt the gold ಅಂತಂದ್ರೆ ನಾವು ಬಂಗಾರವನ್ನ ಮೆಲ್ಟ್ ಮಾಡಕತ್ತೀವಿ, ಕರಗ ಕರಗಿಸ್ತಾ ಇದೀವಿ ಅಂತ. We trying to melt the gold. Melt ಅಂದ್ರೆ ಏನು? ಕರಗುವುದು.
Ice is melting ಅಂತಂದ್ರೆ ಐಸ್ ಏನಿದೆ ಕರಗ್ತಾ ಇದೆ. Okay, melt, melted, melted, melting, melt, melted, melted, melting, ಕರಗುತ್ತದೆ ಅಂತೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಮರ್ಜ್ ಅಂದ್ರೇನು? ವಿಲೀನಗೊಳಿಸು. ಒಂದು ಫೈಲನ್ನ, ಒಂದು ಕೆಲಸವನ್ನ ಇನ್ನೊಂದರಲ್ಲಿ ಹಾಕೋದು ಅಥವಾ ಒಂದು ವಸ್ತುವನ್ನು ಇನ್ನೊಂದರಲ್ಲಿ ಮರ್ಜ್ ಮಾಡೋದು, ಸೇರಿಸೋದು ಅಂತ ಕರಿತೀವಿ. Merge, merged, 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 merging, merge, merged, merged, merging, ವಿಲೀನಗೊಳಿಸು ಅಂತೇಳಿ ಬರುತ್ತೆ. ನೆಕ್ಸ್ಟ್ ಮೈಗ್ರೇಟ್. ಮೈಗ್ರೇಟ್ ಅಂದ್ರೇನು? ವಲಸೆ ಹೋಗೋದು. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋದಕ್ಕೆ ಹೋಗೋದಕ್ಕೆ ನಾವು ಮೈಗ್ರೇಟ್ ಅಂತ ಕರಿತೀವಿ, ವಲಸೆ ಅಂತ ನಾವು ಕರಿತೀವಿ ಕರಿತೀವಲ್ಲ ಅದನ್ನೇ migrate, migrated, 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 migrating, migrate, migrated, migrated, migrating ಅಂತಂದ್ರೆ ವಲಸೆ ಹೋಗುವುದು ಅಂತೇಳಿ ಅರ್ಥ. ಇಷ್ಟು ಇವತ್ತಿನ ಒಂದು ವರ್ಬ್. ಮತ್ತೆ ಮುಂದಿನ ವರ್ಬ್ಗಳ ಜೊತೆ ಭೇಟಿಯಾಗೋಣ. Don't forget to subscribe and share with your friends and support us. Thank you very much.